ಇವತ್ತೊಂದು ಬೆಳಗ್ಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ, ಜಾಸ್ತಿ ಟೈಮ್ ಇಲ್ಲ ಮಾಡಿ. ಕುಕ್ಕರಲ್ಲಿ ಮಾಡುದಿದ್ರೆ ನಿಮಗೆ ಹತ್ತು ನಿಮಿಷ ಎಲ್ಲ ಆಗ್ತದೆ, ಒಲೆಯಾದ ಒಂದು ಇಪ್ಪತ್ತು ನಿಮಿಷ ಬೇಕು. ನೋಡಿ, ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ಬೆಲ್ತಿ ಅಕ್ಕಿ ಬೇಕು. ನೋಡಿ ನೋಡಿ ಎಷ್ಟು ಚಂದ ಉಂಟು ನೋಡಿ ಅಕ್ಕಿ. ಇದು ಅಂಗಡಿ ತಂದದ್ದು, ನಿಮಗೆ ಸೊಸೈಟಿಯಲ್ಲಿ ಸಿಗ್ತದೆ ಅಲ್ಲ ಒಂದು, ಅದು ಸಹ ಆಗ್ತದೆ. ದೋಸೆ ಮಾಡ್ತೇವಲ್ಲ, ಅದೇ ನೀರು ದೋಸೆ ಎಲ್ಲ ಮಾಡ್ತೇವೆ ನೋಡಿ ಅಕ್ಕಿ ಇದು. ಮೊದಲಿಗೆ ಒಗ್ಗರಣೆ ರೆಡಿ ಮಾಡುವ. ಒಂದು ಮೂರು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ಮತ್ತೆ ಬೇಕಿದ್ರೆ ನಿಮಗೆ ತುಪ್ಪ ಕೂಡ ಹಾಕ್ಬೋದು. ಮೊದಲಿಗೆ ಸ್ವಲ್ಪ ಸಾಸಿವೆ ಹಾಕುವ, ಒಂದು ಅರ್ಧ ಚಮಚ ಆಗುವಷ್ಟು. ಉದ್ದಿನ ಬೇಳೆ ಉಂಟು ಸ್ವಲ್ಪ, ಒಂದೂವರೆ ಚಮಚ ಆಗುವಷ್ಟು. ಒಂದೂವರೆ ಚಮಚ ಕಡಲೆ ಬೇಳೆ ಉಂಟು, ಇದನ್ನು ಕೂಡ ಹಾಕುವ. ಉದ್ದಿನ ಬೇಳೆ ಮತ್ತು ಕಡಲೆ ಬೇಳೆ ಉಂಟಲ್ಲ, ಮೊದಲೇ ತೊಳೆದು ಒಣಗಿಸಿಡ್ಬೇಕು. ನಾನು ಹಾಗೆ ಮಾಡುದು, ಒಂದು ಅರ್ಧ ಕೆಜಿ ತಂದು ಎಲ್ಲ ಚಂದ ಮಾಡಿ ತೊಳೆದು ಒಣಗಿಸಿಟ್ಟದ್ದು. ಅದು ಒಗ್ಗರಣೆ ಹಾಕ್ಲಿಕ್ಕೆ ಬೇಕಾಗ್ತದೆ ನೋಡಿ ಅದಕ್ಕೆ. ಇಲ್ಲದೆ ಅದನ್ನೇ ಡೈರೆಕ್ಟಾಗಿ ಹಾಕ್ಬಾರ್ದು, ಯಾಕೆಂದ್ರೆ ಅದರಲ್ಲಿ ಧೂಳುಂಟು. ಸ್ವಲ್ಪ ಗೋಡಂಬಿ ಕೂಡ ಹಾಕುವ, ಬೇಕಿದ್ರೆ ಮಾತ್ರ ಗೋಡಂಬಿ ಹಾಕಿದ್ರೆ ಆಯ್ತು. ಅದು ನಮ್ಮ ಮನೆ ತಂದಾಯ್ತು, ಅದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ತಗೊಂಡದ್ದು ನಾನು. ಒಂದು ಎರಡು ಹಸಿ ಮೆಣಸು ಕೂಡ ಹಾಕುವ. ನೋಡಿ, ತುಂಡು ಮಾಡಿ ತಂದೇನೆ ಎರಡನ್ನು. ಅದು ಜಾಸ್ತಿ ಖಾರ ಇಲ್ಲ, ಅದಕ್ಕೆ ಎರಡು ಹಾಕಿದ್ದು. ಖಾರ ಇದ್ರೆ ಒಂದು ಹಾಕಿದ್ರೆ ಸಾಕು. ಮತ್ತೆ ಸ್ವಲ್ಪ ಕರಿಬೇವಿನ ಸೊಪ್ಪು ಸ್ವಲ್ಪ ಅದು ಅಲ್ವಾ. ಈ ಅಡುಗೆ ಮಾಡುದಿದ್ರೆ ನಿಮಗೆ ಈರುಳ್ಳಿ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಇದರಲ್ಲಿ ಒಂದು ಎರಡು ಈರುಳ್ಳಿ ಉಂಟು ಮೀಡಿಯಂ ಸೈಜಿದ್ದು. ಈರುಳ್ಳಿ ಚಂದ ಮಾಡಿ ಹುರಿದುಕೊಳ್ಬೇಕು, ಅಂದ್ರೆ ಸ್ವಲ್ಪ ಕಲರ್ ಬರಬೇಕು. ಇಲ್ಲೆಲ್ಲ ಚಂದ ಮಾಡಿ ಫ್ರೈ ಆದ್ಮೇಲೆ ಈ ತೆಂಗಿನ ತುರಿ ಹಾಕುವ. ತೆಂಗಿನ ತುರಿ ಸಹ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಈ ರೆಸಿಪಿ ತೆಂಗಿನಕಾಯಿ ಮತ್ತು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯ್ತು, ರುಚಿ ಮಾತ್ರ ತುಂಬಾ ಒಳ್ಳೇದಿರ್ತದೆ. ತೆಂಗಿನ ತುರಿ ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಐದು ಗ್ಲಾಸ್ ನೀರು ಹಾಕ್ತೇನೆ. ಅಂದ್ರೆ ಒಂದೂವರೆ ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ನೀರು ಹಾಕ್ಬೇಕು. ಇದರಲ್ಲೇ ತಗೊಂಡಿದ್ದೇನೆ ಒಂದೂವರೆ ಗ್ಲಾಸ್ ಅಕ್ಕಿ. ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕಿದ್ರೆ ಆಯ್ತು. ಈಗ ನೀರು ಚಂದ ಮಾಡಿ ಕುದಿ ಬರಬೇಕು. ಒಲೆ ಇಟ್ಟ ನೀರು ಕುದಿ ಬರ್ತಾ ಉಂಟು. ಈಗ ಸ್ವಲ್ಪ ಈ ಅಕ್ಕಿಯನ್ನು ತೊಳಿಬೇಕು. ಎರಡು ಮೂರು ಸಲ ತೊಳೆದ್ರೆ ಆಯ್ತು ಚಂದ ಮಾಡಿ. ನೀರು ಕೂಡ ಕುದಿ ಬಂತು ನೋಡಿ. ಈಗ ಈ ತೊಳೆದ ಅಕ್ಕಿಯನ್ನು ಹಾಕುವ. ಈಗ ಹಳೆಯ ಕಾಲದ ರೆಸಿಪಿ ಇದು. ಹಳೆಯ ಕಾಲದ ನಮಗೆಲ್ಲ ಇದೇ ಮಾಡಿ ಕೊಡ್ತಿದ್ರು, ಬೇರೆ ಎಂತ ಕೂಡ ಇಲ್ಲ, ಡೈಲಿ ಇದೆ. ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಈಗಲೇ ಹಾಕಿದ್ರೆ ಆಯ್ತು, ಮತ್ತೆ ಅದು ಗಟ್ಟಿ ಆಗ್ತದೆ, ಮತ್ತೆ ಹಾಕ್ಲಿಕ್ಕೆ ಆಗುದಿಲ್ಲ. ಮತ್ತೆ ಬಾಸ್ಮತಿ ಅಕ್ಕಿ ಆದ್ರೆ ನಿಮಗೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ನೀರು ಹಾಕ್ಲಿಕ್ಕೆ, ಇದು ಹಾಗೆ ಅಲ್ಲ, ಇದು ಜಾಸ್ತಿ ನೀರು ಹಾಕ್ಬೇಕು. ಈಗ ಮುಚ್ಚಿಡುವ, ಕಡಿಮೆ ಉರಿಯಲ್ಲಿ ಒಂದು ಹತ್ತು ನಿಮಿಷ ಬೇಯಲಿ. ನೋಡಿ, ಹತ್ತು ನಿಮಿಷ ಅಲ್ಲಿ ಬೆಂದೆ ನೋಡಿ, ಹತ್ತು ನಿಮಿಷ ಸಾಕು ಬೇಯಲಿಕ್ಕೆ. ನೋಡಿ, ಈ ರೀತಿ ಉಂಟು. ಸ್ವಲ್ಪ ಹೊತ್ತಾದ ಮೇಲೆ ಸ್ವಲ್ಪ ಮುದ್ದೆ ಮುದ್ದೆ ಈ ರೀತಿ ಇರುದು, ಅಂಟ ಅಂಟಿರುವುದಿಲ್ಲ, ಸ್ವಲ್ಪ ಗಟ್ಟಿ ಆಗ್ತದೆ. ನಾವು ಇದಕ್ಕೆ ನೊಚ್ಚಿ ಅಂತ ಹೇಳುದು, ಇದಕ್ಕೆ ಆಚೆ ಎಲ್ಲ ಉಪ್ಪಿಟ್ಟು ಅಂತ ಹೇಳುದಲ್ಲ. ಬಿಸಿ ಬಿಸಿ ಉಂಟು, ಒಂದು ಪಾತ್ರೆಗೆ ಹಾಕುವ. ಇದು ಟಿಫಿನ್ಗೆ ಕೂಡ ತಕೊಂಡು ಹೋಗ್ಬೋದು ಚಿಕ್ಕ ಮಕ್ಕಳಿಗೆಲ್ಲ. ಈಗ ಸ್ವಲ್ಪ ಅಂಟು ಉಂಟು ನೋಡಿ, ಸ್ವಲ್ಪ ಹೊತ್ತಾದ ಮೇಲೆ ಅದು ಇದಾಗ್ತದೆ, ಡ್ರೈ ಆಗ್ತದೆ ಸ್ವಲ್ಪ. ಸುಲಭದಲ್ಲಿ ಒಂದು ರೆಸಿಪಿ ರೆಡಿ ಆಯ್ತು. ಇದೇ ರೀತಿ ಒಮ್ಮೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ.